ಹಲೋ, ನಮಸ್ಕಾರ ಎಲ್ರಿಗೂ. ಇದು ನವರಾತ್ರಿಯ ಮೂರನೇ ದಿನದ ವ್ಲಾಗ್. ನವರಾತ್ರಿಯ ಮೂರನೇ ದಿನದ ಬಣ್ಣ ಬೂದು ಬಣ್ಣ, ಅಂದರೆ grey ಕಲರ್. ಈ ದಿನ ಚಂದ್ರಘಂಟಾದೇವಿಯನ್ನು ಪೂಜಿಸುತ್ತಾರೆ. ಚಂದ್ರಘಂಟಾದೇವಿಯು ಬಹಳ ಶಾಂತಿದಾಯಕ ಹಾಗೂ ಶ್ರೇಯಸ್ಕರ ದುರ್ಗೆಯ ಸ್ವರೂಪಿ. ಈಕೆ ಸಿಂಹವನ್ನು ತನ್ನ ವಾಹನವಾಗಿರಿಸಿಕೊಂಡಿದ್ದು, ತನ್ನ ಹತ್ತು ಕೈಗಳಲ್ಲಿ ಯುದ್ಧಕ್ಕೆ ಬೇಕಾಗಿರುವ ಶಸ್ತ್ರಾಸ್ತ್ರಗಳನ್ನು ಹಿಡಿದಿದ್ದಾಳೆ. ಚಂದ್ರಘಂಟಾ ಆರಾಧನೆಯ ದಿನ ಬೂದು ಬಣ್ಣ ಶ್ರೇಷ್ಠ. ಈ ಬಣ್ಣಕ್ಕೆ ಆಧ್ಯಾತ್ಮಿಕ ಮಹತ್ವ ಇದೆ. ಚಂದ್ರಘಂಟಾ ದೇವಿಯ ಗುಣಸ್ವಭಾವಗಳಿಗೂ ಬೂದು ಬಣ್ಣಕ್ಕೂ ಸಾಮ್ಯತೆ ಇರುವ ಕಾರಣಕ್ಕೆ ಇಂದು ಬೂದು ಬಣ್ಣ ಶ್ರೇಷ್ಠ ಎಂದು ಹೇಳಲಾಗುತ್ತದೆ. ಚಂದ್ರಘಂಟಾ ಮಾತೆಯು ಶೌರ್ಯ, ಬಲದ ಪ್ರತೀಕ. ಪಾಪಗಳನ್ನು, ಕೆಟ್ಟದನ್ನು ನಾಶ ಮಾಡುವ ಶಕ್ತಿ ಸ್ವರೂಪಿಣಿ. ಹಾಗೆ ಈ ದೇವಿ ಕರುಣಾಮಯಿ.
ಓಂ ಲಕ್ಷ್ಮೀ ನಮಃ, ಓಂ ಮಹಾಲಕ್ಷ್ಮೀ ನಮಃ, ಓಂ ಧನಲಕ್ಷ್ಮೀ ನಮಃ, ಓಂ ಧಾನ್ಯಲಕ್ಷ್ಮೀ ನಮಃ, ಓಂ ಐಶ್ವರ್ಯಲಕ್ಷ್ಮೀ ನಮಃ, ಓಂ ಭೋಗಲಕ್ಷ್ಮೀ ನಮಃ, ಓಂ ತ್ಯಾಗಲಕ್ಷ್ಮೀ ನಮಃ, ಓಂ ಜಯಲಕ್ಷ್ಮೀ ನಮಃ, ಓಂ ವೈರಾಗ್ಯಲಕ್ಷ್ಮೀ ನಮಃ, ಓಂ ಜ್ಞಾನಲಕ್ಷ್ಮೀ ನಮಃ, ಓಂ ಧೈರ್ಯಲಕ್ಷ್ಮೀ ನಮಃ, ಓಂ ಸುರಲಕ್ಷ್ಮೀ ನಮಃ, ಓಂ ಶುದ್ಧಲಕ್ಷ್ಮೀ ನಮಃ, ಓಂ ಧ್ಯಾನಲಕ್ಷ್ಮೀ ನಮಃ, ಓಂ ಸತ್ಯಲಕ್ಷ್ಮೀ ನಮಃ, ಓಂ ಆನಂದಲಕ್ಷ್ಮೀ ನಮಃ, ಓಂ ಭೋಗಲಕ್ಷ್ಮೀ ನಮಃ, ಓಂ ನಿತ್ಯಲಕ್ಷ್ಮೀ ನಮಃ, ಓಂ ಶುದ್ಧಲಕ್ಷ್ಮೀ ನಮಃ, ಓಂ ಸದಾಲಕ್ಷ್ಮೀ ನಮಃ, ಓಂ ನಿಶ್ಚಲ ತೇಜಾಯ ನಮಃ, ಓಂ ಹರಿಪ್ರಿಯ ಸ್ವರೂಪಾಯ ನಮಃ, ಓಂ ವೈಕುಂಠ ನಿವಾಸಿನ್ಯೇ ನಮಃ, ಓಂ ಭಕ್ತಿ ಜ್ಞಾನ ವೈರಾಗ್ಯಾಯ ನಮಃ, ಓಂ ಅಜ್ಞಾನತಿಮಿರನಾಶಿನ್ಯೇ ನಮಃ, ಓಂ ನಿತ್ಯಾನಂದ ಪ್ರಕಾಶಿನ್ಯೇ ನಮಃ, ಓಂ ಸರ್ವಾತ್ಮಕಕಾರಿಣ್ಯೇ ನಮಃ, ಓಂ ಕೋಟಿ ಸೂರ್ಯ ಪ್ರಕಾಶಿನ್ಯೇ ನಮಃ, ಓಂ ಹಂಸವಾಹನಾಯ ನಮಃ, ಓಂ ವಶ್ ಬ್ರಹ್ಮ ವಿಷ್ಣು ಶಿವಾತ್ಮಿಕಾಯ ನಮಃ, ಓಂ ತ್ರಿಗುಣಾತ್ಮಿಕ ಅತೀತಾಯ ನಮಃ, ಓಂ ಸುಗುಣ ನಿರ್ಗುಣವಾಸಿನ್ಯೇ ನಮಃ, ಓಂ ಕಾಮಧೇನು ಕಲ್ಪ ಸ್ಥಿರ್ಯೇ ನಮಃ, ಓಂ ಕರುಣಾಕರಾಯ ನಮಃ, ಓಂ ನಿತ್ಯ ಕಲ್ಯಾಣ ಸ್ವರೂಪಿಣ್ಯೇ ನಮಃ, ಓಂ ಪರಮ ಪಾವನಾಯ ನಮಃ, ದೇಹಮುಕ್ತಿ ಕೈವಲ್ಯಾಯ ನಮಃ, ಓಂ ಮೋಕ್ಷ ಸಾಮ್ರಾಜ್ಯಾಯ ನಮಃ.
ಭಕ್ತರಲ್ಲಿರುವ ಭಯವನ್ನು ತೊಡೆದುಹಾಕಿ ಶಾಂತಿ ನೆಲೆಸುವಂತೆ ಮಾಡುತ್ತಾಳೆ. ಎಲ್ಲ ಕಠಿಣ ಸಂದರ್ಭದಲ್ಲೂ ಧೈರ್ಯದಿಂದ ಹೋರಾಡುವ ಅಂತಃಶಕ್ತಿಯನ್ನು ಕರುಣಿಸುತ್ತಾಳೆ. ಇಂಥ ಸ್ವಭಾವವುಳ್ಳ ದೇವಿಗೂ ಬೂದು ಬಣ್ಣಕ್ಕೂ ಅವಿನಾಭಾವ ಸಂಬಂಧವಿದೆ. ಹೀಗಾಗಿ ಈ ದೇವಿಗೆ ಬೂದು ಬಣ್ಣವೆಂದರೆ ಇಷ್ಟ ಎಂದು ಹೇಳಲಾಗುತ್ತದೆ. ಬೂದು ಬಣ್ಣವು ಕಪ್ಪು ಬಿಳುಪಿನ ಸಮತೋಲನ ಮಿಶ್ರಣ. ಆಧ್ಯಾತ್ಮಿಕವಾಗಿ ಹೇಳಬೇಕೆಂದರೆ ಈ ಬಣ್ಣವು ಮಾನಸಿಕವಾಗಿ ನಾವು ಸ್ಥಿರವಾಗಿ ಇರುವಂತೆ ಪ್ರಚೋದಿಸುತ್ತದೆ. ಅದೆಷ್ಟೇ ಒತ್ತಡವಿದ್ದರೂ ಶಾಂತವಾಗಿ ಇರುವಂತೆ ಮಾಡುತ್ತದೆ. ಚಂದ್ರಘಂಟಾದೇವಿಯು ಹೇಗೆ ಶಾಂತಿ ಸ್ವರೂಪಳೋ, ಸಾಮರಸ್ಯವನ್ನು ಸ್ಥಾಪಿಸುವವಳೋ ಹಾಗೆ ಬೂದು ಬಣ್ಣವೂ ಸಹ ಈ ಸಂಗತಿಗಳನ್ನು ಪ್ರತಿನಿಧಿಸುವ ಬಣ್ಣವಾಗಿದೆ. ಚಂದ್ರಘಂಟಾ ಎಂದರೆ ಪಾರ್ವತೀ ದೇವಿಯ ವಿವಾಹಿತ ರೂಪ. ಭಗವಾನ್ ಶಿವನನ್ನು ಮದುವೆಯಾದ ನಂತರ ತನ್ನ ಹಣೆಯನ್ನು ದೇವಿಯು ಅರ್ಧಚಂದ್ರನಿಂದ ಅಲಂಕರಿಸಲು ಪ್ರಾರಂಭಿಸಿದಳು. ಈ ಕಾರಣದಿಂದಾಗಿ ಪಾರ್ವತೀ ದೇವಿಯನ್ನು ಚಂದ್ರಘಂಟಾ ಎಂದು ಕರೆಯಲಾಯಿತು.
ಇತಿ ಶ್ರೀ ಅಷ್ಟಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ ಸಂಪೂರ್ಣಂ.
ಹತ್ತು ಆಯುಧಗಳನ್ನು ತನ್ನ ತೋಳುಗಳಲ್ಲಿ ಹಿಡಿದುಕೊಂಡಿರುತ್ತಾರೆ. ಇದರ ಅರ್ಥ ರಾಕ್ಷಸರು ಮತ್ತು ದುಷ್ಟ ಶಕ್ತಿಗಳೊಂದಿಗೆ ಯುದ್ಧಕ್ಕೆ ಸಿದ್ಧಳಾಗಿದ್ದಾಳೆ ಎಂದು. ದೇವಿಯ ಪ್ರಾರ್ಥನೆಯು ಭಕ್ತರಿಗೆ ಸಂತೋಷ ಮತ್ತು ಶಾಂತಿಯುತ ಜೀವನವನ್ನು ನಡೆಸಲು ಮತ್ತು ಈ ಮಾರ್ಗದಲ್ಲಿ ಬರಬಹುದಾದ ಕಷ್ಟಗಳನ್ನು ನಾಶ ಮಾಡುತ್ತದೆ.
ಲೈಟ್ ಆಫ್ ಆಯ್ತು.
ಮನೇಲೆಲ್ಲ ಪೂಜೆ ಆದಮೇಲೆ ದೇವಸ್ಥಾನಕ್ಕೆ ಹೊರಟ್ವಿ. ಇವತ್ತು ನಾವು ದೇವಿಗೆ ಅಲಂಕಾರ ಮಾಡೋದಕ್ಕೆ ಪೂಜೆಗೆ ಕೊಟ್ಟಿದ್ವಿ. ಸೊ ಅದಕ್ಕೆ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ವಿ. ಇಲ್ಲಿ ನಾಗವಲ್ಲಿ ಅಲಂಕಾರ ಮಾಡಿದ್ದಾರೆ. ಇದು ನಾಗವಲ್ಲಿ ಅಂದರೆ ವೀಳ್ಯದೆಲೆ ಅಲಂಕಾರ. ತುಂಬ ಚೆನ್ನಾಗಿದೆ ಅಲ್ವಾ ದೇವಿ ಅಲಂಕಾರ. ಹಾಗೆ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಇನ್ನು ಮಹಾಮಂಗಳಾರತಿ ನಡೀತಾ ಇತ್ತು. ಅದಕ್ಕೆ ಕ್ಯೂನಲ್ಲಿ ವೆಯ್ಟ್ ಮಾಡ್ತಾ ಇದ್ವಿ. ಮಹಾಮಂಗಳಾರತಿ ಆರತಿಗಳನ್ನು ತಗೊಂಬಂದು ಆಚೆ ಇಡ್ತಾ ಇದ್ರು. ತುಂಬ ಚೆನ್ನಾಗಿತ್ತು. ದೇವಿಗೆ ಐದು ಥರದ ಆರತಿಗಳನ್ನು ಮಾಡಿದ್ದಾರೆ. ಇದು ವಾಸವಿ ದೇವಸ್ಥಾನದಲ್ಲಿ ಅಲಂಕಾರ ಮಾಡಿದ್ರು. ಡ್ರೈ ಫ್ರೂಟ್ಸ್ ಅಲಂಕಾರ ಮಾಡಿದ್ರು. ತುಂಬಾ ಚೆನ್ನಾಗಿತ್ತು. ಇನ್ನು ಕಾಶಿ ವಿಶ್ವೇಶ್ವರ ದೇವಸ್ಥಾನದಲ್ಲಿ ದೇವಿಗೆ ನವಧಾನ್ಯ ಅಲಂಕಾರನ ಮಾಡಿದ್ರು. ಹೇಗಿತ್ತು ಈ ದಿನದ ವ್ಲಾಗ್? ಲೈಕ್ ಮಾಡಿ, ಕಮೆಂಟ್.